ಓ ಆಶಾ, ಏನೇ ಇತ್ತ ಕಡೆಗೆ ಎಲ್ಲಿ ಹೋಗ್ತಾ ಇದೀಯಾ?
ಇಲ್ಲ, ದಯಾನಂದರ ಮನೆಗೆ ಹೋಗಿದ್ದಿಲ್ಲ ಲತಾ.
ಯಾಕೆ ಮಾತಾಡ್ಸ್ಕೊಂಡ್ ಬರಲು ಗುರೂಜಿಯವರು ಕಳಿಸ್ಕೊಟ್ಟಿದ್ರಾ?
ಇಲ್ಲ, ನಿನ್ನೆ ರಾತ್ರಿ ತಂದೆಯವರಿಗೆ ತುಂಬಾ ಸೀರಿಯಸ್ ಆಗಿದೆ. ಔಷಧೋಪಚಾರಕ್ಕಾಗಿ ಸ್ವಲ್ಪ ಹಣ ಬೇಕಾಗಿತ್ತು. ಅದಕ್ಕಾಗಿ ಜಮೀನ್ದಾರ್ ದಯಾನಂದರ ಹತ್ರ ಮಾತಾಡ್ಕೊಂಡ್ ಬಾ ಅಂತ ತಂದೆಯವರು ಪತ್ರ ಕೊಟ್ಟು ಕಳಿಸಿದ್ರು.
ಹಾಗಾದ್ರೆ ಕೊಟ್ರೆ ಹಣ?
ಕೊಟ್ರು. ತಾಯಿ ಹೋದ ಚಿಂತೆಯಲ್ಲಿ ತತ್ತರಿಸಿ ಹೋಗಿದ್ದಾರೆ. ನಾನು ಹೋಗಿ ಮತ್ತೊಂದಿಷ್ಟು ಕಷ್ಟಕೊಂಡಂತೆ ಬಂದತ್ತಾಯ್ತು.
ಯಾಕೆ ಏನಾದ್ರೂ ಸಿಟ್ಟು ಮಾಡಿದ್ರಾ?
ಚೇಚೆ ಬಿಡ್ತು ಅನ್ನು ಲತಾ. ಕೋಟ್ಯಾಧೀಶ್ವರರಾದ ತಾವು ಕೊಂಚವೂ ಕೋಪವಿಲ್ಲದೆ ಸಿಟ್ಟನ್ನ ತೋರದೆ ದಣಿದು ಬಂದವರಿಗೆ, ಹಸ್ತು ಬಂದವರಿಗೆ ಕೈ ಎತ್ತಿ ದಾನ ಮಾಡುವ ಕರುಣಾಮೂರ್ತಿ ಅವರು.
ಹೌದು ಆಶಾ,
ನಾನಂತೂ ಅವರ ಗುಣಕ್ಕೆ ಮಣದು ಹೋದೆ ಲತಾ.
ಅಲ್ವೇ?
ನೋಡು, ಮಾತಾಡ್ಲಿಕ್ಕೆ ನನಗೀಗ ಸಮಯವಿಲ್ಲ. ನಾಳೆ ಸಾಯಂಕಾಲ ಇಲ್ಲ ಇವತ್ತು ಸಾಯಂಕಾಲ ತಂದೆಯವ್ರ ಹತ್ರ ಬಂದ್ಬಿಡು, ಅಲ್ಲೇ ಇಬ್ರು ಒಟ್ಟಿಗೆ ಕೂಡಿ ಮಾತಾಡೋಣ.
ಆಯ್ತು, ನೀನ್ ಬೇಗ ಹೋಗಿ ಗುರೂಜಿಯವ್ರಿಗೆ ಔಷಧ ಉಪಚಾರ ಮಾಡು, ನಾನು ಬರ್ತೀನಿ.
ಬರ್ತೀನಿ.
ಆಶಾ ನನ್ನ ಜೀವನದ ಗೆಳತಿ, ಬಾಲ್ಯದಿಂದಲೂ ಒಡನಾಡಿದವಳು. ಆದ್ರೆ ಗುರುಮೂರ್ತಿ ಮೇಷ್ಟ್ರನ್ನ ಬಿಟ್ರೆ ಅವಳಿಗೆ ಯಾರೂ ದಿಕ್ಕಿಲ್ಲ. ಇರ್ಲಿ, ನನಗಾದ್ರೂ ಅಕ್ಕ ತಂಗಿ ಯಾರೇ ಇಲ್ಲ. ಅವಳೇ ನನ್ಗೊಬ್ಳು ತಂಗಿ ಅಂತ ದೀಗೊಂಡು ಅವಳ ಬಾಳಿಗೊಂದು ದಾರಿ ತೋರಿಸಿದ್ರಾಯ್ತು.